ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಶಂಕನಪುರ ಗ್ರಾಮದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಕರಾಳ ದಿನ ಆಚರಣೆ ಮಾಡುವ ಮೂಲಕ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಲಾಯಿತು. ತಾಲೂಕಿನ ಶಂಕರಪುರ ಗ್ರಾಮದಲ್ಲಿ ಮೀಸಲಾತಿ ಸಂರಕ್ಷಣಾ ಸಮಿತಿ ಹಾಗೂ ಸ್ವರಾಜ್ ಸಂಘಟನೆಗಳ ಕರ್ನಾಟಕ ಸಹಯೋಗದಲ್ಲಿ ಕೊಳ್ಳೇಗಾಲ ಪಟ್ಟಣದ ರಾಜ್ಯ ಸರ್ಕಾರ ಎಸ್ಪಿ ಎಸ್ಟಿಗೆ ಮೀಸಲಿಟ್ಟ ಯೋಜನೆ ಅನುದಾನವನ್ನ ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡಿಕೊಂಡಿರುವ ಹಿನ್ನೆಲೆಯಲ್ಲಿ 78ನೇ ಸ್ವಾತಂತ್ರ್ಯ ದಿನವನ್ನ ಕರಾಳ ದಿನವನ್ನಾಗಿ ಆಚರಿಸಿ ಎಸ್ಸಿಪಿ ಟಿಎಸ್ಪಿ ಮೀಸಲು ಹಣವನ್ನ ಸರ್ಕಾರದ ಸಾಮಾನ್ಯ ಗ್ಯಾರಂಟಿ ಯೋಜನೆಗಳಿಗೆ ದುರ್ಬಳಕೆ ಮಾಡಿಕೊಂಡಿರುವುದನ್ನು ಖಂಡಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಅಸಮರ್ಥ ಸಮಾಜ ಕಲ್ಯಾಣ ಸಚಿವ ಎಚ್ಸಿ ಮಹದೇವಪ್ಪ ಅವರ ವಿರುದ್ಧ ಘೋಷಣೆ ಕೂಗಿ ಸ್ವಾತಂತ್ರ್ಯ ದಿನಾಚರಣೆಯನ್ನ ದಲಿತರ ಪಾಲಿನ ಕರಾಳ ದಿನವನ್ನಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮೀಸಲಾತಿ ಸಂರಕ್ಷಣಾ ಸಮಿತಿ ಅಧ್ಯಕ್ಷ ಶೇಖರ್ ಬುದ್ಧ ಮಾತನಾಡಿ, ರಾಜ್ಯ ಸರ್ಕಾರ ಜನಪರ ಯೋಜನೆಗಳನ್ನ ಜಾರಿಗೆ ತರುವುದಾಗಿ ಘೋಷಣೆ ಮಾಡಿ ರಾಜ್ಯದ ಅತ್ಯಂತ ಶೋಷಿತ ಸಮುದಾಯವಾದ ಎಸ್ಪಿ ಎಸ್ಟಿ ಸಮುದಾಯಕ್ಕೆ ಮೀಸಲಿಟ್ಟಿದ್ದ ಅನುದಾನವನ್ನ ಗ್ಯಾರಂಟಿ ಯೋಜನೆಗಳ ಬಳಕೆಗೆ ಮಾಡಿಕೊಂಡು ಸಮುದಾಯಕ್ಕೆ ವಂಚನೆ ಮಾಡಿದ್ರಿಂದ ಆಕ್ರೋಶ ವ್ಯಕ್ತಪಡಿಸಿ ಮುಖ್ಯಮಂತ್ರಿಗಳು ಮತ್ತು ಸಮಾಜ ಕಲ್ಯಾಣ ಸಚಿವರಿಗೆ ಧಿಕ್ಕಾರ ಕೂಗಿ ಆಕ್ರೋಶವನ್ನ ಹೊರಹಾಕಿದರು. ವರದಿ S Puttaswamy Honnur, news 26 Kannada, Chamarajanagar.
ಪ್ರಭುತ್ವದ ಅಥವಾ ಸರ್ಕಾರದ ಕರ್ತವ್ಯ. ಈ ದೇಶ ಸ್ವತಂತ್ರ ಬಂದು 78 ವರ್ಷಗಳಾದರೂ ಕೂಡ ಅನೇಕ ರಾಜಕೀಯ ಪಕ್ಷಗಳು ಈ ದೇಶವನ್ನು ಆಳಿದೆ. ಆದರೆ ಮತ್ತೆ ಅಧಿಕಾರನೂ ಕೂಡ ನಡೆಸಿದ್ದಾರೆ. ಆದರೆ ಈ ದೇಶದಲ್ಲಿ ಬಹುಸಂಖ್ಯಾತ ಶೋಷಿತ ಸಮುದಾಯಗಳ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮಸ್ಯೆ ಈಗೂ ಕೂಡ ಹಾಗೇ ಇದೆ. ಕಾರಣ ಇಷ್ಟೇ, ಈ ವ್ಯವಸ್ಥೆನ ಸರಿ ಮಾಡಲಿಕ್ಕೋಸ್ಕರ ಸರ್ಕಾರ ಯೋಜನೆಗಳನ್ನ, ಕಾಯ್ದೆಗಳನ್ನ ಜಾರಿಗೆ ಆದ್ರೂ ಕೂಡ ಈಗಲೂ ಕೂಡ ಬಹಳ ಶೋಚನೀಯ. ಇದನ್ನ ಪ್ರತಿದಿನ ನಾವು ನೋಡ್ಬೋದು. ಪ್ರತಿದಿನ ಎಲ್ಲೋ ಒಂದ್ ಕಡೆ ದಲಿತರು ಸ್ಲಿಪ್ಪರ್ ಮೆಟ್ಕೊಂಡು ಹೋದ್ರು ಅಂದ್ರೆ ಅವ್ರ ಕಾಲ್ ತರೀತಾರೆ. ಯಾವುದೋ ಒಂದು ಹುಡುಗ ಮದುವೆ ಆಗಿ ಕುದುರೆ ಮೇಲೆ ಹೋಗ್ತಾನೆ ಅಂದ್ರೆ ಅವ್ನ ತಲೆ ತರೀತಾರೆ. ಅದೆಲ್ಲ ಬೇಡ, ಅದು ಬೇರೆ ಬೇರೆ. ನಮ್ಮ ಪಕ್ಕದ ಜಿಲ್ಲೆನಲ್ಲೇ ರಾಮನಗರದಲ್ಲಿ ಬರೀ ರೋಡಲ್ಲಿ ನಿಂತಿದ್ದ ಅಂತೇಳಿ ಮೊನ್ನೆ ಒಂದು ಕೈನೇ ತೆರೆದಾಕ್ಬಿಟ್ಟಿದ್ರು. ಹಿಂಗೆ ಇಷ್ಟೆಲ್ಲ ನಮ್ಮ ಸಮುದಾಯದ ಮೇಲೆ ಶೋಷಣೆ, ದಬ್ಬಾಳಿಕೆ ಅಥವಾ ಈ ಥರ ಅತ್ಯಾಚಾರಗಳು ನಡೆಯಾಗ ನಾವು ಹೆಂಗೆ ಇದನ್ನ ಸ್ವತಂತ್ರದ ಪರಿಕಲ್ಪನೆ ಅರ್ಥೈಸ್ಕೊಳ್ಳೋದು ಅಂತ ಹೇಳಿ ನಾನು ಅನ್ಕಡೆ ಈ ಸ್ವತಂತ್ರ ದಿನಾಚರಣೆ ನಿಜವಾಗ್ಲೂ ಶೋಷಿತರ ಪಾಲಿಗೆ ಒಂಥರ ಕರಾಳ ದಿನ ಇದು. ಈ ಕರಾಳ ದಿನ ಯಾಕೆ ಕರಾಳ ಅಂತಂದ್ರೆ ನೋಡಿ, ಈ ನಿಮ್ಗೆ ಒಂದು ಉದಾಹರಣೆ ಇರ್ಬೋದು. ಇವೆಲ್ಲವೂ ಕೂಡ ಈಗ ನಮ್ಮ ಸಮುದಾಯಕ್ಕೆ ಒಂದು ಬಟ್ಟೆ, ಒಂದು ಮನೆ, ಒಂದು ಕಾರು, ಬಂಗ್ಲೆ ಇವೆಲ್ಲವೂ ಬಂದಿರೋದು ಮೀಸಲಾತಿಯಿಂದ ಮತ್ತೆ ಒಂದಷ್ಟು ಯೋಜನೆಗಳಿಂದ. ಇವತ್ತು ಈ ರಾಜ್ಯದಲ್ಲಿ ಅಧಿಕಾರ ನಡೆಸ್ತಕ್ಕಂಥ ಸಿದ್ದರಾಮಯ್ಯನವರು ಏನ್ ಮಾಡಿದ್ರೆ, ಬಾಯಲ್ಲಿ ಮಾತ್ರ ನಾನು ಒಬ್ಬ ಹಿಂದುಳಿದ ನಾಯಕ, ಒಬ್ಬ ಇಡೀ ಶೋಷಿತ ಸಮುದಾಯಗಳ ನಾಯಕ ಅಂತೆಲ್ಲ ಹೇಳಿ ಅವ್ರೇ ಪಾಪ ಮೇಲರ್ ಮೇಗ್ ಮಾತನಾಡ್ಕತ್ತಾರೆ. ಆದ್ರೆ ದುರಂತ ಈ ದೇಶದಲ್ಲಿ ಬೇರೆ ಸರ್ಕಾರಗಳಿಗೆ ಹೋಲ್ಸ್ಕೊಂಡ್ರೆ ನಮ್ಮ ಸರ್ಕಾರ ಪರವಾಗಿಲ್ಲ ಅಂತೇಳಿ ಇವ್ರನ್ನ ಒಂದು ಬಾರಿ ಅಲ್ಲ ಎರಡು ಬಾರಿ ಓಟ್ ಹಾಕಿ ಮುಖ್ಯಮಂತ್ರಿ ಮಾಡಿದ್ವಿ. ಆದ್ರೆ ಇವರು ಮೊದಲನೇ ಬಾರಿ ಬಂದಾಗ ಸ್ವಲ್ಪ ಸಮುದಾಯಗಳಿಗೆ ಪೂರಕವಾಗಿ ಒಂದಷ್ಟು ಕಾನೂನುಗಳನ್ನ, ಯೋಜನೆಗಳನ್ನ ಜಾರಿಗೆ ತಂದ್ರು. ಹಾಗಾಗಿ ನಾವು ಸಬಸ್ಕಿರಿ ಕೊಟ್ವಿ. ಆದ್ರೆ ಎರಡನೇ ಬಾರಿ ಮುಖ್ಯಮಂತ್ರಿ ಆದ ತಕ್ಷಣ ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ, ನಮಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನರಿಗೆ ಒಂದಷ್ಟು ಸೌಲಭ್ಯಗಳು ಇರಲಿ ಅಂತ ಹೇಳಿ ಏನ್ ಮಾಡ್ತಾರೆ, SCP TSP ಅನ್ನೋದೊಂದು ಜಾರಿ, SCP TSP ಯೋಜನೆನ ಜಾರಿಗೆ ತರ್ತಾರೆ, ಕಾಯ್ದೆನ. ಆ ಕಾಯ್ದೆ ಏನಪ್ಪಾ ಅಂತಂದ್ರೆ, ಒಂದು ಸ್ಪಷ್ಟಪಡಿಸ್ತೀನಿ, ಯೋಜನೆಗೂ ಕಾಯ್ದೆಗೂ ವ್ಯತ್ಯಾಸ ಇದೆ. ಯೋಜನೆ ಯಾವಾಗ ಬೇಕಾದ್ರೂ ಜಾರಿ ಮಾಡ್ಬೋದು, ಯಾವಾಗ ಬೇಕಾದ್ರೂ ರದ್ದು ಮಾಡ್ಬೋದು. ಆದ್ರೆ ಕಾಯ್ದೆ ಇದೆಯಲ್ಲ ಹಂಗಲ್ಲ. ಉದಾಹರಣೆಗೆ ಉದ್ಯೋಗ ಖಾತ್ರಿ ಕಾಯ್ದೆ ಆಗ್ಬೋದು, SCP TSP ಕಾಯ್ದೆ, ಇದು ಪ್ರಾಮಾಣಿಕವಾಗಿ ನಮ್ಮ ಸಮುದಾಯದ ಏಳಿಗೆಗೆ ಅಂತ ಮಾಡೋದು, ಅದನ್ನ ಜಾರಿ ಮಾಡಬೇಕು. ಮತ್ತೆ ಅದನ್ನ ಕಾನೂನು ಚೌಕಟ್ಟಲ್ಲಿ, ಸಂವಿಧಾನಾತ್ಮಕ ಚೌಕಟ್ಟಲ್ಲಿ ಅದು ಪೋಲಾಗದೆ ನಡ್ಕೋಬೇಕು. ದುರಂತ ಏನ್ ಮಾಡ್ತಾರೆ ಸಿದ್ದರಾಮಯ್ಯನವರು, ನಮ್ಮ ಜನಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣನ ಎಲ್ಲ ಜನರಿಗೂ ಉಪಯೋಗ ಆಗಂತಹ ಈ ಗ್ಯಾರಂಟಿ ಇದು ಬಹಳ ತಪ್ಪು. ನೀವು ನಮ್ಮ ನಮ್ಮ ಅಭಿವೃದ್ಧಿಗೆ ಮೀಸಲಿಟ್ಟ ಹಣನ ಬಳಸ್ಕೊಂಡು ತಪ್ಪು. ಈ ಸಂಬಂಧ ನಾವು ಈಗಾಗಲೇ ಈ ದೇಶದಲ್ಲಿ ಯಾಕೆ ಕೇಳ್ತಾರೋ ಬಿಡ್ತಾರೋ ನಮಗ್ ಗೊತ್ತಿಲ್ಲ. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಕರ್ನಾಟಕ ವಿಶೇಷವಾದ ಎಲ್ಲ ಮತ್ತೆ ಎಲ್ಲಕ್ಕಿಂತ ವಿಶೇಷವಾಗಿ ಯಾವುದೇ ಗೋಜಲ್ಗೆ ಅವರು ಬಲಿಯಾಗ್ದೇ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾರೆ. ಹಾಗಾಗಿ ನಾವು ಕಳೆದ 9ನೇ ತಾರೀಕು ಒಂದು ಪ್ರತಿಭಟನೆ, 8ನೇ ತಾರೀಕು ಒಂದು ಪ್ರತಿಭಟನೆ ಮೂಲಕ ನಾವು ಈ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದ್ದೀವಿ. ನೀವು ಏನೇ ಮಾಡಿ ನಮಗೆ ಗ್ಯಾರಂಟಿ ಯೋಜನೆಗಳಿಗೆ, ಸಾಮಾನ್ಯ ಗ್ಯಾರಂಟಿ ಯೋಜನೆಗಳಿಗೆ ನಮ್ಮ ಪರಿಶಿಷ್ಟ ಜಾತಿಯ ಮೀಸಲು ಹಣವನ್ನ ಬಳಸ್ಕೊಳ್ಳೋದು ತಪ್ಪು. ಅದನ್ನ ನೀವು ಈ ಕೂಡಲೇ ನಿಲ್ಲಿಸಬೇಕು. ಮತ್ತೆ 7C ಅಂತ ಬರ್ತದೆ, ಅಂತಂದ್ರೆ ಬೇರೆ ಯೋಜನೆಗಳಿಗೂ ಬಳಸ್ಕೋಬಹುದು ಅಂತ ಒಂದು ಕಾಲಮ್ನ ಸೇರಿಸಿದರೆ ಅದು ತಪ್ಪು, ಅದು ದುರುದ್ದೇಶಪೂರ್ವಕವಾಗಿ ಸೇರೋದು. ಹಾಗಾಗಿ ಕಾಲಮ್ ಸಿನ ರದ್ದು ಮಾಡಿ ಅಂತಾನು ಕೂಡ ನಾವು ಕೇಳ್ಕೊಂಡಿದೀವಿ. ಆದ್ರೆ ದುರಂತ ಮಾನ್ಯ ಮುಖ್ಯಮಂತ್ರಿಗಳು ಇಡೀ ಸಮುದಾಯ ಒಂದು ಹೋರಾಟ ಮಾಡಿ ಅವ್ರಿಗೆ ಮನವಿ ಕೊಡಕ್ ಹೋದಾಗ ಆ ಮನವಿನೂ ಕೂಡ ಅವರು ಸ್ವೀಕರಿಸದೆ, ಅಂದ್ರೆ ನಿರಾಸಕ್ತಿ, ಒಂಥರ ದುರಂಕಾರದಿಂದ ವರ್ತಿಸಿದ್ರು. ಆ ಕಾರಣಕ್ಕೆ ಸ್ವತಂತ್ರ ದಿನಾಚರಣೆ ದಿನದಂದು ನಾವು ಈ ರಾಜ್ಯದ ಮುಖ್ಯಮಂತ್ರಿಗೆ ಒಂದು ಸಂದೇಶ ಕೊಡ್ತೀವಿ. ನಿಮ್ಮ ಡೋಂಗಿ ಅಂಬೇಡ್ಕರ್ ವಾದಿ ಅನ್ನೋದಾಗ್ಲಿ ಅಥವಾ ನಾನು ದಲಿತರ ಪರ, ನಾನು ಸಿದ್ದರಾಮಯ್ಯ ಅಲ್ಲ ದಲಿತ ರಾಮಯ್ಯ ಅಂತ ಹೇಳ್ತಕ್ಕಂಥ ಎಲ್ಲಾ ಹೇಳಿಕೆಗಳನ್ನು ನೀವು ಬದಿಗಿಟ್ಟು ತತ್ಕ್ಷಣದಿಂದಲೇ ನೀವು ತುರ್ತಾಗಿ ಕ್ಯಾಬಿನೆಟ್ ಮೀಟಿಂಗ್ ಕರೆದು ನಮ್ಮ ಹಣನ ನಮ್ಮ ಕಾಪಾಡ ಅಂತ ಪ್ರತಿಭಟನೆ.
ಕೂಡ ಅನುಮಾನಾಸ್ಪದ ಕಾರಣ ಹಾಗಾಗಿ ಈ ಸರ್ಕಾರ ಎಚ್ ಸಿ ಮಹಾದೇವಪ್ಪರವರಿಗೆ.
ಸೂರಿ ಸೂರಿ ಸಮಕ್ಕೆ ಇಟ್ಕೊಳ್ಳಿ ಸೂರಿ, ಒಂಚೂರು ನೀಟಾಗಿ ಇಡಕಿದ್ರೆ ಈಚರ್ಕ್ ಬನ್ನಿ, ಒಳಕ್ ಬನ್ನಿ, ಕೆಳಕ್ ಇಟ್ಕೊಳ್ಳಿ ನೀವು ಬ್ಯಾನರ್.
SCP TSP ಹಣ ದುರುಪಯೋಗ ಪಡಿಸ್ಕೊಳ್ಳಕ್ಕೆ SCP TSP
ಇನ್ನೂ ಈಚರ್ಕ್ ಬನ್ನಿ ಸೂರಿ.
ಸಾಕು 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 ಸಾಕು. SCP TSP ಹಣ ದುರುಪಯೋಗ ಪಡಿಸ್ಕೊಂಡಿರೋ ಸರ್ಕಾರಕ್ಕೆ, SCP TSP ಹಣ ದುರುಪಯೋಗ ಪಡಿಸ್ಕೊಂಡಿರೋ ಸರ್ಕಾರಕ್ಕೆ, SCP TSP ದುರುಪಯೋಗ ಪಡಿಸ್ಕೊಂಡಿರೋ ಮುಖ್ಯಮಂತ್ರಿಗೆ, SCP TSP ಹಣ ದುರುಪಯೋಗ ಪಡಿಸ್ಕೊಂಡಿರೋ ಮುಖ್ಯಮಂತ್ರಿಗೆ,
ಧಿಕ್ಕಾರ. ಧಿಕ್ಕಾರ.
ಸಮಾಜ ಕಲ್ಯಾಣ ಸಚಿವ ಎಚ್ ಸಿ ಮಹಾದೇವಪ್ಪನಿಗೆ,
ಸ್ವಲ್ಪ ಜೋರಾಗಿ.
ಧಿಕ್ಕಾರ.
ಸಮಾಜ ಕಲ್ಯಾಣ ಸಚಿವ ಎಚ್ ಸಿ ಮಹಾದೇವಪ್ಪನಿಗೆ, ಡೋಂಗಿ ಅಂಬೇಡ್ಕರ್ ವಾದಿ ಸಚಿವ ಮಹಾದೇವಪ್ಪನಿಗೆ, ಡೋಂಗಿ ಅಂಬೇಡ್ಕರ್ ವಾದಿ ಸಚಿವ ಮಹಾದೇವಪ್ಪನಿಗೆ.
ಧಿಕ್ಕಾರ. ಧಿಕ್ಕಾರ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.